ವರ್ಷಕ್ಕೊಮ್ಮೆ ಬಾಗಿಲು ತೆರೆದು ದರ್ಶನ ನೀಡುವ ಹಾಸನಾಂಬ ದೇವಿಯ ಬಾಗಿಲು ಮುಚ್ಚಿದ 2 ದಿನಗಳ ನಂತರ ಆಕೆಯ ಹಿರಿಯ ಸಹೋದರಿ ಸಪ್ತ ಮಾತೃಕೆಯಲ್ಲಿ ಒಬ್ಬಳಾದ ಶ್ರೀ ಕೆಂಚಾಂಬ ದೇವಿಯ ಚಿಕ್ಕ ಜಾತ್ರಾ ಮಹೋತ್ಸವವು ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ಸಂಪನ್ನಗೊಂಡಿತು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ದೇವಾಲಯದ ಶುದ್ಧೀಕರಣದಿಂದ ಹಿಡಿದು ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಯಥಾವತ್ತಾಗಿ ಆರಂಭಗೊಂಡವು. ಬೆಳಗ್ಗೆ 8 ಗಂಟೆಗೆ ಮಂಗಳವಾದ್ಯಗಳ ಸಮೇತ ದೇವಿಯ ಉತ್ಸವ ಮೂರ್ತಿಯು ಹರಿಹಳ್ಳಿ ಗ್ರಾಮದ ಮೂಲ ದೇವಸ್ಥಾನದಿಂದ ಹೊರಟು ಸುಮಾರು 2 ಕಿಲೋಮೀಟರ್ ಭವ್ಯ ಮೆರವಣಿಗೆಯಲ್ಲಿ ಸಾಗಿ 10 ಗಂಟೆಗೆ ಜಾತ್ರಾ ಮೈದಾನಕ್ಕೆ ಬಂದು ತಲುಪಿತು. ನಂತರ ದೇವಸ್ಥಾನದಲ್ಲಿ ಕೆಂಚಮ್ಮ ದೇವಿಗೆ ವಿಶೇಷ ಅಲಂಕಾರ, ಅಭಿಷೇಕ, ನೈವೇದ್ಯಗಳನ್ನು ನೆರವೇರಿಸಲಾಯಿತು. ಮಧ್ಯಾಹ್ನ 1 ಗಂಟೆಗೆ ಅನ್ನಬಲಿ ಪ್ರದಾನ ವಿಧಾನ ನಡೆದು 1:30ಕ್ಕೆ ಮಹಾಮಂಗಳಾರತಿ ನಡೆಯಿತು. ಮಹಾಮಂಗಳಾರತಿಯಲ್ಲಿ ತಾಲೂಕು ತಹಶೀಲ್ದಾರ್ ಮಲ್ಲಿಕಾರ್ಜುನ ಹಾಗೂ ಗಣ್ಯರು ಪಾಲ್ಗೊಂಡು ದರ್ಶನ ಪಡೆದರು. ನಂತರ ನಿನ್ನೆ ರಾತ್ರಿ ಹರಿಹಳ್ಳಿಯ ಮೂಲ ದೇವಸ್ಥಾನದ ಆವರಣದಲ್ಲಿ ದೇವಿಯ ಏಳು ಮುಖಗಳಿಗೆ ಸಿಂಗಾರ ಮಾಡಿ ಸಪ್ತ ಮಾತೃಕೆಯರ ಅಲಂಕಾರವನ್ನು ಮಾಡಲಾಗಿತ್ತು.
ಸಿಮೆಂಟ್ ಮಂಜಣ್ಣವರು ಸಾಕ್ಷಿಯಾದರು. ಹಾಗೆ ನಮ್ಮ ಜಿಲ್ಲಾಧಿಕಾರಿಯವರ ಕುಟುಂಬದವರು ಸಮೇತ ಈ ಒಂದು ಮಾಮಂಗಳಾರತಿಗೆ ಸಾಕ್ಷಿಯಾದರು, ದೇವಿ ಕೃಪೆಗೆ ಪಾತ್ರರಾದರು. ಹಾಗೂ ನಮ್ಮ ಆಲೂರು ತಹಶೀಲ್ದಾರ್ ಮಲ್ಲಿಕಾರ್ಜುನ ಅವರು ಸಮೇತ, ಅವರು ಸಿಬ್ಬಂದಿ ವರ್ಗ ಸಮೇತ ಸಾಕ್ಷಿಯಾದರು. ಹಾಗೆ ಇವತ್ತಿನ ಒಂದು ದರ್ಶನ ಸರತಿ ಸಾಲಿನಲ್ಲಿ ನೀವೇ ನೋಡ್ತಾ ಇದ್ದೀರಿ, ದರ್ಶನ ತುಂಬ ಭಕ್ತಾದಿಗಳು ಬರ್ತಾ ಇದ್ದಾರೆ. ದೇವಿ ಕೃಪೆಯಿಂದ ಮಳೆ ಇಲ್ಲ, ನಡೀತಾ ಇದೆ. ಹಾಗೆ ಇದು ವಿಶೇಷ ಅಂದರೆ ಚಿಕ್ಕ ಜಾತ್ರೆ, ಕೆಂಡ ಹಾಯುವ ಜಾತ್ರೆ. ಈಗ ಕೆಂಡ ಹಾಯುವ ಜಾತ್ರೆ ಆಗ್ತದೆ. ಈ ಒಂದು 2:30ಗೆ ಆಗಬೇಕಾಯ್ತು, ಕೆಂಡ ಸ್ವಲ್ಪ ವಿಳಂಬ ಆಗ್ತಾಯಿದೆ. ಒಂದು 3, 3:15ಗೆ ಕೆಂಡ ಹಾಯುವ ಜಾತ್ರೆ ಸಂಪನ್ನ ಆಗ್ತದೆ. ಹಾಗೂ ಎಲ್ಲರೂ ಸಮೇತ ಬಂದು ಖುಷಿಯಿಂದ ದೇವಿ ದರ್ಶನ ಮಾಡಿಕೊಂಡು ನಮ್ಮ ಒಂದು ಸಮಿತಿ, ಅನ್ನದಾಸೋಹ ಸಮಿತಿ ವತಿಯಿಂದ ಪ್ರಸಾದ ವಿನಿಯೋಗ ಇದೆ. ಪುಳಿಯೋಗರೆ, ಬೂಂದಿ ಮತ್ತು ಪಾಯಸ ಮತ್ತು ಮಜ್ಜಿಗೆ ವಿತರಣೆ ಇದೆ ಭಕ್ತಾದಿಗಳಿಗೆ ಕುಡಿಯೋದಕ್ಕೆ. ಈ ವ್ಯವಸ್ಥೆಯನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ತದನಂತರ ಬನ್ನಿ ಮಂಟಪದಲ್ಲಿ ವೀರಭದ್ರನ ಸಮಾಗಮವಾದ ನಂತರ ಮಧ್ಯಾಹ್ನ 3 ಗಂಟೆಗೆ ಕೆಂಡೋತ್ಸವ ನಡೆದು ನಂತರ ನೆರೆದಿದ್ದ ಭಕ್ತರಿಗೆ ಅನ್ನಪ್ರಸಾದ ವಿನಿಯೋಗವನ್ನು ಮಾಡಲಾಯಿತು. ಹಾಗೂ ಬಂದಂತ ಭಕ್ತರಿಗೆ ದೇವಿಯ ಪಾದ ಮುಟ್ಟಿ ನಮಸ್ಕರಿಸುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಪ್ರದೀಪ್, TV 46 news Kannada, Aluru.
You are watching TV 46 News Kannada.